ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಫ್ರೆಂಡ್ಸ್, ನಾನಿವತ್ತು ಹುಚ್ಚೆಳ್ಳು ಪುಡಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ಮಾಡ್ತಾರೆ. ಈ ಪ್ರತಿಯೊಂದಕ್ಕೂ ಹುಚ್ಚೆಳ್ಳು ಪುಡಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ನಾನಿವತ್ತು ಹುಚ್ಚೆಳ್ಳು ಪುಡಿ ತೋರಿಸೋಣ ಅಂತ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಈಗ ಹುಚ್ಚೆಳ್ಳಿಂದನೇ ಇದು ಆಯಿಲೆಲ್ಲ ಮಾಡ್ತಾರಲ್ಲ, ಮಾ ಆಯಿಲ್ ಇಲ್ದೇ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಿರುತ್ತೆ ಹುಚ್ಚೆಳ್ಳು ಮಾತ್ರ. ಅದಕ್ಕೋಸ್ಕರ ನಾನಿವತ್ತು ಕುಟ್ಟುಂಡಿ, ನಮ್ಮ ಕಡೆ ಹುಚ್ಚೆಳ್ಳು ಪುಡಿ ಅಂತಲೂ ಅಂತಾರೆ, ಕುಟ್ಟುಂಡಿ ಅಂತಲೂ ಅಂತಾರೆ. ನಮ್ಮ ಹಳ್ಳಿ ಭಾಷೆ, ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ನಾನಿವತ್ತು ಅದು ಕುಟ್ ಹುಚ್ಚೆಳ್ಳು ಪುಡಿ ಮಾಡೋದಕ್ಕೋಸ್ಕರ ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಅದು ನೀಟಾಗಿ ಮೊದಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬೇಕು ಇದನ್ನು. ಈ ಸಣ್ಣ ಸಣ್ಣದು ಕಲ್ಲು ಮತ್ತು ಮಣ್ಣು ಎಲ್ಲ ಇರುತ್ತೆ, ಅದಕ್ಕೆ ಒಂದು ಸರಿ ಎಲ್ಲ ಕ್ಲೀನ್ ಮಾಡಿ ಇದನ್ನೊಂದು ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಪಟ ಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಹುರ್ಕೊ ಹುರ್ಕೋಬೇಕು. ಜೋರು ಉರಿ ಬಿಟ್ಕೊಟ್ರೆ ಸೀದೋಗ್ಬಿಡತ್ತೆ. ಸಣ್ಣ ಉರಿಲೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಸ್ವಲ್ಪ ಅದು ಕಲರ್ ಕೆಂಪು ಕೆಂಪಾದಂಗೆ ಆಗುತ್ತೆ. ಮತ್ತು ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ನೀರೇನು ಆ್ಯಡ್ ಮಾಡಲ್ಲ ಇದಕ್ಕೆ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಡ್ರೈ ಡ್ರೈ ಮಾಡೋದಲ್ವ, ಅದರಿಂದ ಹುಡಿ ಮಾಡೋದ್ರಿಂದ ಇನ್ನು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಇಟ್ಕೊತೀನಿ. ಸಿಪ್ಪೆ ಎಲ್ಲ ಇದ್ದರೆ ಅದು ಹುಡಿ ಮಾಡಿದಾಗ ಅದರಲ್ಲಿ ಸಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ನಾವೆಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಇದು ಸಣ್ಣ ಹುರಿಲೆ ಹುರ್ಕೊಂಡ್ರೆ ಚೆನ್ನಾಗಿ ಕಲರ್ ಬಂದಿರುತ್ತೆ, ಮತ್ತು ಸ್ಮೆಲ್ ಕೂಡ ಬರುತ್ತೆ, ಗಮ್ ಅಂತ ಇರುತ್ತೆ. ಅದು ಹುರಿದಿರೋದು ಉಚ್ಚೆಳ್ಳು ಗಮ್ ಅಂತ ಇರುತ್ತೆ. ನೋಡಿ, ಈ ಥರ ಚಟಪಟ ಚಟಪಟ ಅಂತ ಇರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಜೋರು ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ, ಹೊಗೆ ಬಂದ್ಬಿಡುತ್ತೆ. ಜೋರು ಉರಿ ಬೇಡ, ಸಣ್ಣ ಉರಿಲೇ ಇದನ್ನು ಹುರ್ಕೊಳ್ಳೋಣ. ನೋಡಿ, ಈ ಥರ ಪಟ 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 ಅನ್ನಬೇಕು, ಎಲ್ಲ ಪಟ ಪಟ ಅಂತ ಇದೆಯಲ್ಲ, ಈ ಥರ ಸೌಂಡ್ ಬರಬೇಕು. ಹೆಲ್ತ್ಗಂತೂ ಇದು ತುಂಬ ಒಳ್ಳೆಯದು. ಕೆಲವರು ಹೊಟ್ಟೆ ಎಲ್ಲ ತುಂಬ ಅಲ ಅಜೀರ್ಣ ಆದಾಗ ಹುಚ್ಚೆಳ್ಳು ಎಣ್ಣೆ ಕೂಡ ಕುಡಿಸ್ತಾರೆ. ಹೊಟ್ಟೆ ಚ ನೀಟಾಗಲಿ, ಹೊಟ್ಟೆಲಿರೋದು ಇದು ಗಲೀಜೆಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ, ಮತ್ತು ಹೊಟ್ಟೆ ಕ್ಲೀನಾಗಲಿ ಅನ್ನೋಕ್ಕೋಸ್ಕರ ಹುಚ್ಚೆಳ್ಳು ಎಣ್ಣೆ ಕೂಡ ಕುಡಿಸ್ತಾರೆ ಕೆಲವ್ರ ಕಡೆ. ಹಳ್ಳಿ ಹರಳೆಣ್ಣೆ ಬರುತ್ತಲ್ಲ, ಅದು ಕುಡಿಸ್ತಾರೆ, ಮತ್ತು ಹುಚ್ಚೆಳ್ಳು ಎಣ್ಣೆನೂ ಕುಡಿಸ್ತಾರೆ. ಹೆಲ್ತ್ಗೆ ತುಂಬ ಒಳ್ಳೆಯದಿದೆ ಇದರಿಂದ. ಆಯಿಲ್ ಇವಾಗ ಎಣ್ಣೆ ತಂದು ಅದನ್ನು ಯೂಸ್ ಮಾಡೋದಕ್ಕಿಂತ ಇದನ್ನೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಥರ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಈ ಥರ ನೀಟಾಗಿ ಇದನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಅದು ಜೀರಿಗೆ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಹಂಗೆ ಡೈರೆಕ್ಟಾಗೆ ಹಾಕ್ಕೋಬೋದು. ಇದಕ್ಕೆ ಕಲ್ಲುಪ್ಪು ತೊಗೊಂಡಿದ್ದೀನಿ, ಪುಡಿ ಉಪ್ಪು ಬೇಡ, ಕಲ್ಲುಪ್ಪಾದರೆ ಇದು ಅದೆಲ್ಲ ಪುಡಿ ಆಗುತ್ತಲ್ಲ, ಆವಾಗ ಪುಡಿಯಾಗೋಗುತ್ತೆ. ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿಲ್ಲ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಆದರೆ ತುಂಬ ಲೇಟಾಗುತ್ತೆ. ಫಸ್ಟು ಅದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಉಚ್ಚೇಳು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಆಮೇಲೆ ಇದನ್ನೆಲ್ಲ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಅಚ್ಕಾರದ ಪುಡಿನೇ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನಿಮ್ಮ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಅದನ್ನು ಬಿಡಿಸಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಎಳೆ ಆಗೋ ಅಷ್ಟು ಹುಣಸೆಹಣ್ಣು. ಮತ್ತು ಇವಾಗ ಇದು ಚೆನ್ನಾಗಿ ತಣ್ಣಗಾಗಿದೆ. ಇದನ್ನು ಫಸ್ಟು ಹುಚ್ಚೆಳ್ಳನ್ನ ಗ್ರೈಂಡ್ ಮಾಡಿಕೊಂಡು ಅದು ಸ್ವಲ್ಪ ಹುಡಿ ಆದಮೇಲೆ ಆಮೇಲೆ ಮಿಕ್ಕಿದ ಐಟಮ್ಸ್ ಎಲ್ಲ ಹಾಕ್ಕೊತೀನಿ ನೋಡಿ. ಇಲ್ಲಾಂದರೆ ಇದು ಹಂಗೆ ಇದ್ಬಿಡತ್ತೆ, ಇದು ಗ್ರೈಂಡ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟ್ ಅದನ್ನು ಒಂದೆರಡು ಒಂದೆರಡು ರೌಂಡು ತಿರುಗಿಸ್ಕೊಂಡು ಆಮೇಲೆ ಈ ಅಚ್ಕಾರದ ಪುಡಿ, ಕಲ್ಲುಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣೆಲ್ಲ ಇಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿ. ಈ ಥರ ಬರುತ್ತೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಆಗುತ್ತೆ. ಇದನ್ನೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಇದೇನು ಇದು ಹುಳ ಏನು ಆಗಲ್ಲ, ಒಂದು ತಿಂಗಳು ಎರಡು ತಿಂಗಳವರೆಗೂ ಕೂಡ ಯೂಸ್ ಮಾಡ್ಕೋಬೋದು. ಈಗ ಮನೆಯಲ್ಲಿ ಕಾಳುಗಳೆಲ್ಲ ಮಾಡಿರ್ತೀವಲ್ಲ, ಪಲ್ಯಗಳೆಲ್ಲ ಮಾಡಿರ್ತೀವಲ್ಲ, ಅದು ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಮತ್ತು ರೊಟ್ಟಿ ಜೊತೆಗೆ ಮೊಸರು ಹಾಕ್ಕೊಂಡು ತಿನ್ಬೋದು, ಅದಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ ಈ ಥರ ನಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡೋಕ್ಕೆ ಮಾಡ್ಕೊಂಡು ಅವಾಗ ಇನ್ನು ಮಿಕ್ಕಿದ್ದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ಅದು ಸ್ವಲ್ಪ ತಣ್ಣಗಾಗಿ ಬಿಟ್ಬಿಡೋಣ. ಮಿಕ್ಸಿಲಿ ಗ್ರೈಂಡ್ ಮಾಡಿರೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಒಂದು ಬಾಕ್ಸಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸ ಬಾಳಿಕೆನೂ ಬರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ, ಹಾಳಾಗಲ್ಲ ಇದು ಬೇಗ. ನೀರೇನು ಹಾಕಿರಲ್ವಲ್ಲ, ಅದರಿಂದ ಹಾಳಾಗಲ್ಲ ನೋಡಿ. ಈ ಥರ ಸ್ಟೋರ್ ಮಾಡಿಟ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡಿ ಮಿಕ್ಕಿದ್ದನ್ನೆಲ್ಲ ನಾವು ಸ್ಟೋರ್ ಮಾಡಿ ಇಟ್ಬಿಡ್ಬೋದು ಒಂದು ಬಾಕ್ಸ್ಗೆ ಹಾಕಿಟ್ಟು. ಇದನ್ನು ನಾವು ಇವಾಗ ಮಿಕ್ಕಿದ್ದು ಇವತ್ತು ನನ್ನ ಜಾಸ್ತಿನೇ ಮಾಡಿದ್ದು, ಅದರಿಂದ ಸ್ವಲ್ಪ ಎತ್ತಿಟ್ಬಿಡ್ತಾಯಿದ್ದೀನಿ. ಮತ್ತು ಇನ್ನು ರೊಟ್ಟಿ ಗಿಟ್ಟಿ ಮಾಡ್ತಾ ಇರ್ತೀವಲ್ಲ ಆವಾಗೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಾಕ್ಸ್ ಎತ್ತಿಟ್ಬಿಟ್ಟು ಮಿಕ್ಕಿದ್ದನ್ನು ಇವತ್ತು ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ, ಅದಕ್ಕೋಸ್ಕರ ಹಾಕೋಣ ಅಂತ ಅದನ್ನು ಇನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇದನ್ನು ಪೂರ್ತಿ ಹಾಕಲ್ಲ, ಇದರಲ್ಲಿ ಸ್ವಲ್ಪ ಹಾಕ್ಕೊತೀನಿ ನೋಡಿ. ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಎರಡು ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ, ಅದಕ್ಕೋಸ್ಕರ ಅದಕ್ಕೆ ಮಿಕ್ಸ್ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದನ್ನು ತಿನ್ನೋದಕ್ಕೂ. ಒಂದು ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಆ ಕಾಳು ಜೊತೆಗೆ ಇದನ್ನು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಹಳ್ಳಿ ರೆಸಿಪಿ ಇದೆಲ್ಲ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆದವರು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. ನನಗೂ ತುಂಬ ಖುಷಿಯಾಗುತ್ತೆ, ನನಗೂ ಇಷ್ಟು ಸಬ್ಸ್ಕ್ರೈಬ್ ಆಗ್ತಾರೆ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಸಬ್ಸ್ಕ್ರೈಬ್ಗಳ ಮಾಡಿರೋರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದ, ಅವ್ರಿಗೆ ತುಂಬ thanks friends. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.